ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss ಮನೆಯೊಳಗೆ ಸೂರಜ್ ಸಿಂಗ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗ ಎಲ್ಲರನ್ನೂ ಇಂಪ್ರೆಸ್ ಮಾಡಿದರು. ಟೀಮ್ ಲೀಡರ್ ಆಗಿ ತಂಡವನ್ನು ಬಿಟ್ಟುಕೊಡದೆ ಹೀರೋ ಎಂದೆನಿಸಿಕೊಂಡರು. ಆದರೆ ಆ ಪಾಸಿಟಿವ್ ಇಮೇಜ್ ಸೂರಜ್ ಸಿಂಗ್ಗೆ ಹೆಚ್ಚು ಕಾಲ ಉಳಿಯಲೇ ಇಲ್ಲ. ಕಳೆದ ವಾರ ಟೀಮ್ ಪರವಾಗಿ ನಿಂತಿದ್ದ ಸೂರಜ್ ಸಿಂಗ್ ಈ ವಾರ ತಮ್ಮ ಟೀಮ್ ಬೆನ್ನಿಗೆ ಸೂರಜ್ ಚೂರಿ ಹಾಕಿದ್ದಾರೆ. ಹೀಗಾಗಿ ಸೂರಜ್ ವಿರುದ್ಧ ವೀಕ್ಷಕರು ಕೆಂಡ ಕಾರುತ್ತಿದ್ದಾರೆ. ಕಬಡ್ಡಿ ಟಾಸ್ಕ್ನಲ್ಲಿ ಟೈ ಬ್ರೇಕರ್ ಸುತ್ತು ಆಡುವಾಗ ಧನುಷ್ ಮುಂದೆ ಸೂರಜ್ ಸಿಂಗ್ ತೀರಾ ಸಲೀಸಾಗಿ ಸೋಲೊಪ್ಪಿಕೊಂಡರು. ಧನುಷ್ಗೆ ಅನುಕೂಲವಾಗುವಂತೆ ಲೈನ್ಗೆ ಹತ್ತಿರವೇ ಸೂರಜ್ ಸಿಂಗ್ ನಿಂತಿದ್ದರು. ಇದನ್ನ ಗಮನಿಸಿದ ವೀಕ್ಷಕರು ಸೂರಜ್ ಸಿಂಗ್ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿದ್ದರು. ಸ್ಟೂಡೆಂಟ್ ಆಫ್ the week ಪ್ರಶಸ್ತಿ ಪಡೆಯಲು ಧನುಷ್, ಕಾವ್ಯ, ಜಾಹ್ನವಿ ಹಾಗೂ ಅಭಿಷೇಕ್ ರೇಸ್ನಲ್ಲಿದ್ದರು. ಅಭಿಷೇಕ್, ಕಾವ್ಯ, ಜಾಹ್ನವಿ, ಧ್ರುವಂತ್ ಹಾಗೂ ಸೂರಜ್ ಒಂದೇ ತಂಡದಲ್ಲಿ ಇದ್ದವರು. ತಮ್ಮ ತಂಡವನ್ನು ಸಪೋರ್ಟ್ ಮಾಡದೆ ಧ್ರುವಂತ್ ಬಳಿ ಇದ್ದ ಅಭಿಷೇಕ್ ಫೋಟೋವನ್ನ ಸೂರಜ್ ಹಾಳು ಮಾಡಿದರು. ಕೊನೆಗೆ ಅದೇ ಪೀಸ್ನ ಫೋಟೋವನ್ನ ತೆಗೆದುಕೊಂಡು ಅಭಿಷೇಕ್ನ ಬ್ಲಾಕ್ ಮಾಡಿದರು. ಅಭಿಷೇಕ್ ಫೋಟೋವನ್ನ ರಕ್ಷಿತಾ ತಂದಾಗ ವ್ಯಂಗ್ಯವಾಗಿ ಆಕೆಗೆ ಚೇರ್ ಇಟ್ಟು ಸಪೋರ್ಟ್ ಮಾಡಿದರು. ಇದು ನನ್ನ ಮೇಲೆ ಪರ್ಸನಲ್ ಟಾರ್ಗೆಟ್ ಆಯ್ತು ಅಂತ ಸ್ವತಃ ಅಭಿಷೇಕ್ ಬೇಸರಗೊಂಡರು. ತಮ್ಮನ್ನ ತಂಡದವರು ಪರಿಗಣಿಸಲಿಲ್ಲ ಅಂತ ಕಾರಣ ಕೊಟ್ಟು ತಮ್ಮ ತಂಡದವರಿಗೆ ಸೂರಜ್ ಕೈಕೊಟ್ಟಿದ್ದಾರೆ. ಆದರೆ ಸೂರಜ್ ಅವರ ಈ ನಡೆ ವೀಕ್ಷಕರಿಗೆ ಇಷ್ಟವಾಗಿಲ್ಲ. ಧನುಷ್ ಗೆಲ್ಲೋದಕ್ಕೆ ಮಾಳು ಏನು ಮಾಡಲೇ ಇಲ್ಲ. ಆದರೆ ಸೂರಜ್ ಇಂದಾಗಿ ಎದುರಾಳಿ ತಂಡದ ಧನುಷ್ ಗೆಲ್ಲುವ ಹಾಗಾಯ್ತು ಅನ್ನೋದು ವೀಕ್ಷಕರ ಅಭಿಪ್ರಾಯ. ರಾಶಿಕಾ ತಮ್ಮ ತಂಡದಲ್ಲಿ ಇದ್ದಿದ್ದಕ್ಕೆ ಕಳೆದ ವಾರ ಪವನ್ ಕಾಯಿನ್ ಸೂರಜ್ ಬಿಟ್ಟುಕೊಟ್ಟರು. ಈ ವಾರ ರಾಶಿಕಾ ಎದುರಾಳಿ ತಂಡದಲ್ಲಿ ಇರೋದಕ್ಕೆ ಸೂರಜ್ ಕಂಪ್ಲೀಟ್ ಆಗಿ ಈ ತಂಡದ ಪರವಾಗಿಯೇ ಆಡಿದ್ದಾರೆ ಅಂತ ಕೆಲ ವೀಕ್ಷಕರು ವಾದ ಮಾಡುತ್ತಿದ್ದಾರೆ. ನಿಮ್ಮ ಅನಿಸಿಕೆ ಏನೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ನೆಚ್ಚಿನ ನಟ ನಟಿಯರು ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ.